ಹೂದಾ ಮಹಾನಗರ ಪಾಲಿಕೆಯಿಂದ ರಾಜ್ಯೋತ್ಸವ ಭವ್ಯ ಆಚರಣೆ. ಇಂಡಿಪೆಂಡೆಂಟ್ sangram newsಗೆ ಸ್ವಾಗತ. ಹುಬ್ಬಳ್ಳಿ–ಧಾರವಾಡ ಮಹಾನಗರ ಪಾಲಿಕೆಯ ವತಿಯಿಂದ ಈ ಬಾರಿ karnataka Rajyotsava ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಮಹಾಪೌರರಾದ ಜ್ಯೋತಿ ಪಾಟೀಲ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಕ್ಟೋಬರ್ 30ರಂದು ಶುಕ್ರವಾರ ಬೆಳಗ್ಗೆ ಶ್ರೀ ಭುವನೇಶ್ವರಿ ಮಾತೆಯ ಭವ್ಯ ಮೆರವಣಿಗೆ ನಡೆಸಲಾಗುವುದು. ಮಧ್ಯಾಹ್ನ 3:30 ಗಂಟೆಗೆ ಧಾರವಾಡದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್ ಮರಾಠ ಕಾಲೋನಿಯಿಂದ ಮೆರವಣಿಗೆಗೆ ಚಾಲನೆ ನೀಡಲಾಗುವುದು. ಮೆರವಣಿಗೆ ಮಾರ್ಗವು KE board college, Shivaji Maharaja circle, Maratha colony, Durga hotel, Kamath hotel ರಸ್ತೆ, ಸ್ವಾಮಿ ವಿವೇಕಾನಂದ ಸರ್ಕಲ್, ಧಾರವಾಡ ಹಳೆ ಬಸ್ ಸ್ಟ್ಯಾಂಡ್, ಆಜಾದ್ ಪಾರ್ಕ್ ರಸ್ತೆ, ಜುಬ್ಲಿ ಸರ್ಕಲ್ ಮುಖಾಂತರ ಧಾರವಾಡ ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿಗೆ ತಲುಪುತ್ತದೆ. ಅದೇ ದಿನ ಸಂಜೆ 5 ಗಂಟೆಗೆ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಕಲಾಭವನ ಕಡಪ್ಪ ಮೈದಾನದಲ್ಲಿ ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜರುಗಿಸಲಾಗಿದೆ. ನವೆಂಬರ್ 1 ಶನಿವಾರ ಬೆಳಗ್ಗೆ 8 ಗಂಟೆಗೆ ಹಳೆ ಹುಬ್ಬಳ್ಳಿಯ ಶ್ರೀ ಸದ್ಗುರು ಸಿದ್ದಾರೂಢ ಸ್ವಾಮಿರವರ ಮಠದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ 9ಕ್ಕೆ ತಾಯಿ ಭುವನೇಶ್ವರಿ ಭಾವಚಿತ್ರ ಪೂಜೆಯೊಂದಿಗೆ ಮೆರವಣಿಗೆ ಚಾಲನೆ ನೀಡಲಾಗುತ್ತದೆ. ಹುಬ್ಬಳ್ಳಿ ಮೆರವಣಿಗೆ ಮಾರ್ಗದಲ್ಲಿ ಸಿದ್ದಾರೂಢ ಮಠ, ಇಂಡಿಪಂಪ್ ಸರ್ಕಲ್, ಹಳೆ ಹುಬ್ಬಳ್ಳಿ ಸರ್ಕಲ್, ನ್ಯೂ ಮ್ಯಾದ್ ಓಣಿ, ಬಮ್ಮಾಪುರ್ ಓಣಿ, ಹಿರೇಪೇಟ್, ಜವಳಿ ಸಾಲ, ಬೆಳಗಾವ್ ಗಲ್ಲಿ, ಪೆಂಡಾರ್ ಗಲ್ಲಿ, ದಾಜಿಬಾನ್ಪೇಟೆ, ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್, ಹಳೆ ಬಸ್ ಸ್ಟ್ಯಾಂಡ್ ಮುಖಾಂತರ ಇಂದಿರಾ ಗಾಂಧಿನ ಮನೆಗೆ ತಲುಪುತ್ತದೆ. ಅದೇ ದಿನ ಮಧ್ಯಾಹ್ನ 3 ಗಂಟೆಗೆ ಇಂದಿರಾ ಗಾಂಧಿನ ಮನೆ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಧೀಮಂತ ಸನ್ಮಾನ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಸುದ್ದಿಗೋಷ್ಠಿಯಲ್ಲಿ ಉಪಮಹಾಪೌರರಾದ ಸಂತೋಷ್ ಚವಾಣ್, ಸಭಾನಾಯಕ ಈರೇಶ್ ಅಂಚಟಗೇರಿ, ಆಯುಕ್ತರಾದ ಡಾಕ್ಟರ್ ರುದ್ರೇಶ್ ಗಾಳಿ, ವಿರೋಧ ಪಕ್ಷದ ನಾಯಕ ಇಮಾಮ್ ಹುಸೇನ್ ಯಲಗಾರ್, ಸದಸ್ಯರು ಶಂಕರ್ ಶೆಳ್ಕೆ, ವಿಜಯಾನಂದ್ ಶೆಟ್ಟಿ, ಶಂಭು ಸಾಲಿಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಗೆ ಇವತ್ತು ಆಗಮಿಸಿದಂಥ ನಮ್ಮ ಸಹೋದರ ಸಮಾನರಾದ ಉಪಮಹಾಪೌರ ಸಂತೋಷ್ ಚವ್ಹಾಣ್ ಅವರೇ ಹಾಗೂ ಮಾಜಿ ಮಹಾಪೌರರು ಸಭಾನಾಯಕರಾದ ವೀರೇಶ್ ಅಂಚಟಗೇರಿ ಅವರೇ ಹಾಗೂ ಮಾನ್ಯ ಆಯುಕ್ತರಾದ ಶ್ರೀ ರುದ್ರೇಶ್ ಗಾಳಿ ಅವರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ಎಲ್ಲ ನಮ್ಮ ಅಧಿಕಾರಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು Karnataka Rajyotsavaವನ್ನು ವಿಜೃಂಭಣೆಯಿಂದ ಆಚರಿಸುವ ನಿಟ್ಟಿನಲ್ಲಿ ಪೂರ್ವಭಾವಿಯ ಸಭೆಯನ್ನ ಕರೆದು ಎಲ್ಲ ಅಧಿಕಾರಿಗಳ ಜೊತೆ ಹಾಗೂ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರ ಜೊತೆ, ಕನ್ನಡ ಪರ ಸಂಘಟನೆಯ ಜೊತೆ ಸಾಕಷ್ಟು ಸಭೆಗಳನ್ನ ಮಾಡಿ ಅವರ ಒಂದು ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ಕಾರ್ಯಕ್ರಮವನ್ನು ವಿಜೃಂಭಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ಆಹ್ವಾನ ನೀಡಿದ್ದೆ. ಅದೇ ರೀತಿ ತಾವೆಲ್ಲರೂ ಬಂದಿದ್ದೀರಿ.
ಮೊದಲನೇದಾಗಿ 31ನೇ ತಾರೀಕಿಗೆ ನಮ್ಮ ಧಾರವಾಡದಲ್ಲಿ ಕರ್ನಾಟಕ Rajyotsava ದ ಪ್ರಯುಕ್ತ 31ನೇ ತಾರೀಕು ಮಧ್ಯಾಹ್ನ 3:30 ಗಂಟೆಗೆ ನಮ್ಮ ಶಿವಾಜಿ ಸರ್ಕಲ್ದ ಕೆ ಬೋರ್ಡ್ಸ್ ಶಾಲೆ ಆವರಣದಿಂದ ಭುವನೇಶ್ವರಿ ತಾಯಿಯ ಭವ್ಯ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಹಾಗೂ ಆ ಮೆರವಣಿಗೆ ಹಲವಾರು ನಗರಗಳಲ್ಲಿ ಸಂಚರಿಸಿ ಕಡಪ ಮೈದಾನಕ್ಕೆ ಬಂದು ಅಂತ್ಯಗೊಂಡು ಅಲ್ಲಿ ಸಾಯಂಕಾಲ 5:30ಕ್ಕೆ ಸಂಗೀತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಬರುವ 1ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಮೆರವಣಿಗೆ, ಭವ್ಯ ಮೆರವಣಿಗೆ ನಮ್ಮ ಸಿದ್ಧಾರೂಢ ಸ್ವಾಮಿಯವರ ಮಠದಿಂದ ಮೆರವಣಿಗೆ ಬೆಳಿಗ್ಗೆ 8:30 ಗಂಟೆಗೆ ಪ್ರಾರಂಭ ಮಾಡಿ ಅಲ್ಲಿ ಪ್ರಮುಖ ಬೀದಿ ನಗರಗಳಲ್ಲಿ ಸಂಚರಿಸಿ ಗ್ಲಾಸ್ ಹೌಸಿಗೆ ಬಂದು ಮೆರವಣಿಗೆ ಅಂತ್ಯಗೊಂಡು ಅದೇ 1ನೇ ತಾರೀಕಿಗೆ ಸಾಯಂಕಾಲ ಧೀಮಂತ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಲವಾರು ಸಮಿತಿಗಳನ್ನು ಮಾಡಿದ್ದೇವೆ. ಸಮಿತಿಯನ್ನು ನಾವು ಒಂದು ಪ್ರಚಾರ ಮತ್ತು ಸಂಘಟನೆ ಸಮಿತಿ ಅಂತ ಮಾಡಿದ್ದೇವೆ, ಅಲ್ಪೋಪಹಾರ ಸಮಿತಿ ಮಾಡಿದ್ದೇವೆ ಹಾಗೂ ಧಾರವಾಡದಲ್ಲಿ ಮೆರವಣಿಗೆಗಾಗಿ ಒಂದು ಪ್ರತ್ಯೇಕ ವಿಭಾಗವನ್ನು ಮಾಡಿ ಮತ್ತು ಸಾಂಸ್ಕೃತಿಕ ವೇದಿಕೆ ನಿರ್ಮಾಣ ಮತ್ತು ನಿರ್ವಹಣೆ ಸಮಿತಿಯನ್ನು ಮಾಡಿದ್ದೇವೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಮೆರವಣಿಗೆಯ ಸಮಿತಿಯನ್ನು ಸಹ ಮಾಡಿದ್ದೇವೆ ಮತ್ತು ಧೀಮಂತ ಸನ್ಮಾನ ಸಮಿತಿಯನ್ನು ಸಹ ಮಾಡಿ ಅದಕ್ಕೆ ಅಧ್ಯಕ್ಷರು, ಸದಸ್ಯರನ್ನ ಮತ್ತು ನೋಡಲ್ ಅಧಿಕಾರಿಗಳನ್ನ, ಸಂಪರ್ಕ ಅಧಿಕಾರಿಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಧೀಮಂತ ಸನ್ಮಾನ ಕಾರ್ಯಕ್ರಮಕ್ಕೆ ಸಾಕಷ್ಟು ಕ್ಷೇತ್ರಗಳಲ್ಲಿ, ಅಂದರೆ 23 ಕ್ಷೇತ್ರಗಳಲ್ಲಿ ಧೀಮಂತ ಸನ್ಮಾನ ಪ್ರಶಸ್ತಿಯನ್ನ ಕೊಡುವ ಒಂದು ವಿಚಾರವನ್ನ ಮಾಡಿ, ಮತ್ತೆ ನಮ್ಮ ನಿನ್ನೆ ಧೀಮಂತ ಸನ್ಮಾನದ ಅರ್ಜಿಗಳನ್ನ ನಮ್ಮ ಉಪಮಹಾಪೌರರ ಹಾಗೂ ಹುಬ್ಬಳ್ಳಿ ಧಾರವಾಡ ಕಚೇರಿಯಲ್ಲಿ ಅದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಯಾರೆಲ್ಲ ಅರ್ಜಿಗಳನ್ನು ಹಾಕ್ತಾರೋ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಿ ಅದರಲ್ಲಿ ಯಾವ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿರ್ತಾರೆ ಅದನ್ನು ನಾವು ಪರಿಗಣಿಸಿ ಪ್ರಶಸ್ತಿಯನ್ನು ನೀಡುವ ಕಾರ್ಯಕ್ರಮವನ್ನು ಸಹ ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲ ಒಂದು ಕಾರ್ಯಕ್ರಮ ಮತ್ತು ಇಲ್ಲಿ ಧಾರವಾಡದಲ್ಲಿ ಸಾಯಂಕಾಲ ಅಜಯ್ ವಾರಿಯರ್ಸ್ ತಂಡದಿಂದ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಾವು ಧೀಮಂತ ಸನ್ಮಾನ ಕಾರ್ಯಕ್ರಮದಲ್ಲಿ ಅಲ್ಲಿನೂ ಒಂದು ಸಂಗೀತ ತಂಡದಿಂದ ಮನೋರಂಜನಾ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಎಲ್ಲ ನಮ್ಮ ಸರ್ವ ಪಕ್ಷದ ಸದಸ್ಯರುಗಳ ಸಹಕಾರದಿಂದ, ಎಲ್ಲ ಅಧಿಕಾರಿಗಳ ಸಹಕಾರದಿಂದ, ಆಯುಕ್ತರ ಸಹಕಾರದಿಂದ ಸಮಯ ಬಹಳ ಕಡಿಮೆ ಇದ್ರೂ ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಚುರುಕಾಗಿ ಕೆಲಸವನ್ನ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಮಾಡುವಂತ ವಿಶ್ವಾಸವನ್ನ ತೋರಿಸಿದ್ದಾರೆ. ಅದೇ ರೀತಿ ನಾವು ಎಲ್ಲರೂ ಸೇರಿ ನೀವೆಲ್ಲ ಮಾಧ್ಯಮ ಮಿತ್ರದವರೊಂದಿಗೆ ತಮ್ಮೆಲ್ಲ ಒಂದು ಸಹಕಾರದಿಂದ ಎಲ್ಲ ಕಾರ್ಯಕ್ರಮಗಳ ಅಚ್ಚುಕಟ್ಟಾಗಿ ನೆರವೇರಲಿ. ತಾವೆಲ್ಲರೂ ಸಂಗೀತ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, ಅದೇ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ ಅಂತಂತ ಹೇಳಿ ಈ ಮೂಲಕ ತಮ್ಗೆಲ್ಲರಿಗೂ ನಾನು ವಿನಂತಿಯನ್ನ ಮಾಡ್ತೇನೆ. ಅದೇ ರೀತಿ ಆಹ್ವಾನವನ್ನು ನೀಡ್ತೇನೆ. ನಮಸ್ಕಾರ. ಗಾಜಿನ ಮನೆ ಹುಬ್ಬಳ್ಳಿಯಲ್ಲಿ 1ನೇ ತಾರೀಕಿಗೆ ಗ್ಲಾಸ್ ಹೌಸ್, 31ನೇ ತಾರೀಕಿಗೆ ಸಾಯಂಕಾಲ ಕಡಪ ಮೈದಾನದಲ್ಲಿ 5:30 ಗಂಟೆಗೆ ಅಜಯ್ ವಾರಿಯರ್ಸ್ ಅವರಿಂದ ಸಂಗೀತ ಕಾರ್ಯಕ್ರಮ. ಅದಕ್ಕಿಂತ ಮುಂಚೆ 3:30ಗೆ ಮೆರವಣಿಗೆ. ಮೆರವಣಿಗೆ ಅಂತಂದ್ರೆ ಕಲಾ ತಂಡಗಳ ಮೆರವಣಿಗೆಗಳಿರ್ತಾವು. ಮತ್ತೆ ನಮ್ಮ ವಲಯ ಕಚೇರಿಯಿಂದ ಒಂದು ರೂಪಕವನ್ನ ಮಾಡ್ಬೇಕಂತ ಹೇಳಿ ನಾವೆಲ್ಲರಿಗೂ ತಿಳಿಸಿದ್ದೇವೆ. ಅಂದ್ರೆ ಟ್ಯಾಬ್ಲೋ. ಸೊ ಅದನ್ನೆಲ್ಲ ನಮ್ಮ ಸ್ತಬ್ಧ ಚಿತ್ರಗಳನ್ನ ಅವ್ರಿಗೆ ಒಂದೊಂದು ಥೀಮನ್ನ ಕೊಟ್ಟು ಆ ಸ್ತಬ್ಧ ಚಿತ್ರಗಳನ್ನ ಮಾಡ್ಕೊಂಡು ಮೆರವಣಿಗೆ ಮುಖಾಂತರ ಅದನ್ನೆಲ್ಲರಿಗೂ ನಿರೂಪಣೆ ಮಾಡ್ಲಿ ಅಂತಂತ ಹೇಳಿ ಅವ್ರಿಗೂ ನಾವು ತಿಳಿಸಿದೀವಿ. ಮತ್ತೆಲ್ಲ ಕಲಾ ತಂಡಗಳು ಬರ್ತಾವು, ಬೇರೆ ಬೇರೆ ಊರುಗಳಿಂದ ಕಲಾ ತಂಡಗಳು, ಪ್ರತಿ ವರ್ಷ ಏನ್ ಕಲಾ ತಂಡಗಳು ಬರ್ತಿದ್ವು. ಮತ್ತೆ ಇಲ್ಲಿ ನಮ್ಮಲ್ಲಿನೂ ಸ್ಥಳೀಯವಾಗಿ ಯಾವ ಕಲಾ ತಂಡಗಳಿರ್ತಾವ ಅವ್ರಿಗೂ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಅವ್ರಿಗೂ ನಾವು ಆಹ್ವಾನವನ್ನು ಕೊಟ್ಟಿದ್ವಿ. 70 ಜನರಿಗೆ ಅಂದ್ರೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ 70 ಜನರಿಗೆ ನಾವು ಧೀಮಂತ ಸನ್ಮಾನವನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ ನಾವು ಈಗ ಹೊಸದಾಗಿ ಈ ಸಾರಿ ಪ್ರತಿಭಾವಂತ ಮಕ್ಕಳ ಅಂತ ಹೇಳಿ ಒಂದು ಕೆಟಗರಿಯನ್ನ ಮಾಡಿದ್ದೀವಿ. ಅಲ್ಲಿ ಯಾರೆಲ್ಲ ಮಕ್ಕಳು ಅತ್ಯುತ್ತಮವಾದ ಈ ಕಾರ್ಯವನ್ನು ಮಾಡಿರ್ತಾರೆ ಅವರನ್ನ ಗುರುತಿಸಿ ಕೊಡುವಂತ ವ್ಯವಸ್ಥೆಯನ್ನ ಅದನ್ನ ಈ ಸಾರಿ ಮಾಡಿದ್ವಿ. ನಾವು ಅವರಿಗೆ ಮಾನದಂಡ ಅಂತಂದ್ರ ನಮಗೂ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ. ಫಸ್ಟ್ ಮೊದಲೇದಾಗಿ ಅವರು ನಮ್ಮ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ನಿವಾಸಿ ಆಗಿರ್ಬೇಕು. ಆಮೇಲೆ ಯಾವುದೇ ಸಂಘ ಸಂಸ್ಥೆ ಕಡ್ಡಾಯವಾಗಿ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸುವ ಸಂಘ ಸಂಸ್ಥೆ ಕಡ್ಡಾಯವಾಗಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಅಸ್ತಿತ್ವ ಹೊಂದಿರಬೇಕು. ಅರ್ಜಿಯೊಂದಿಗೆ ಕಡ್ಡಾಯವಾಗಿ ತಮ್ಮ ವಿಳಾಸವನ್ನು ದೃಢೀಕರಿಸುವ ದಾಖಲೆಯನ್ನು ಲಗತ್ತಿಸಬೇಕು. ಆಧಾರ್ ಕಾರ್ಡ್, ಮತದಾರ ಗುರುತಿನ ಚೀಟಿಯನ್ನು, ಸಾಧನೆ ಮಾಡಿದ ಬಗ್ಗೆ ಅಗತ್ಯ ದಾಖಲಾತಿಗಳನ್ನು ಲಗತ್ತಿಸುವುದು. ಮೆರಿಟ್ ಸ್ಪೋರ್ಟ್ಸ್ ಮೇಲೆ ಅಥವಾ ಕಲ್ಚರಲ್ ಇವೆಂಟ್ಸ್ ಮೇಲೆ ಅಥವಾ ನಾವು ಕಲೆ, ಸಾಹಿತ್ಯ, ನೃತ್ಯ, ಚಿತ್ರಕಲೆ, ಹೌದು, ಕ್ರೀಡಾಪಟುಗಳು.
ಪತ್ರಕರ್ತರಿಗೆ ಅಂತ ಇದೆ 4 ಸಂಖ್ಯೆ, 2 ಹುಬ್ಬಳ್ಳಿ, 2 ಧಾರವಾಡ ಅಂತ ಆಗಿದೆ. ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ, ಒಂದು ಪ್ರಿಂಟ್ ಮೀಡಿಯಾದಿಂದ ಆಯಾ ಧಾರವಾಡದಲ್ಲಿರುವಂತ ಅಸೋಸಿಯೇಷನ್ದವರು 2 ಹೆಸರು ರೆಕಮೆಂಡ್ ಮಾಡಬೇಕು, ಆಯಾ ಅಸೋಸಿಯೇಷನ್ದವರು ಒಂದೊಂದು ಹೆಸರು, ಹುಬ್ಬಳ್ಳಿಯಲ್ಲಿರೋರು ಒಂದೊಂದು ಹೆಸರು ರೆಕಮೆಂಡ್ ಮಾಡ್ಬೇಕು ಅಂತ ನಾವು ಮಹಾಪೌರ ನೇತೃತ್ವದ ಕೇಂದ್ರ ಸಮಿತಿ ಹೇಳಿದ್ದೇವೆ. ಆದ್ರೆ ಉಳಿದನ್ನ ಏನೈತಲ್ಲ, ಆಯ್ಕೆ ಸಮಿತಿ ಏನೈತಲ್ಲ, ಅದು ಉಪಮಹಾಪೌರ ನೇತೃತ್ವದ ಆಯ್ಕೆ ಸಮಿತಿನೇ ತೀರ್ಮಾನ ಮಾಡ್ತಾರೆ. 70ರೊಳಗನೆ ಎಲ್ಲರೂ 70ರೊಳಗೆ.
ಎಲ್ಲೆಲ್ಲಿ ಮೆರವಣಿಗೆ ಬರ್ತದೆ ಅಲ್ಲೆಲ್ಲ ತಗ್ಗುಗುಂಡಿಗಳನ್ನ ಮುಚ್ಚುವಂತಾದ ಕೆಲಸವನ್ನ ನಾವು ಆಯುಕ್ತರಿಗೆ ಸೂಚನೆ ಮಾಡಿದ್ದೇವೆ, ಅದನ್ನ ಸರಿ ಮಾಡ್ಲಿ ಅಂತ ಹೇಳಿ. ಆಮೇಲೆ ಎಲ್ಲಾ ಮೂರ್ತಿಗಳಿಗೆ ಸ್ವಚ್ಛ ಮಾಡಿ ಮಾಲಾರ್ಪಣೆ ಮಾಡಿ ಲೈಟಿನ ವ್ಯವಸ್ಥೆಯನ್ನ ಮಾಡುವಂತದನ್ನ ಸಹ ಹೇಳಿದ್ದೇನೆ ನಾನು.
ಇಂಜಿನಿಯರ್ಸ್ಗೆ ಇವತ್ತೆಲ್ಲ ಅವರಿಗೆ ಅಸೈನ್ ಮಾಡಿದ್ದೀವಿ. ಜೆಇಗಳ ಮುಖಾಂತರ ಒಂದು ಎಸ್ಟಿಮೇಟ್ ಮಾಡಿ ನೆಕ್ಸ್ಟ್ 2-3 ಡೇಸಲ್ಲಿ ಅದನ್ನೆಲ್ಲ ಕರೆಕ್ಷನ್ ಮಾಡಲಿಕ್ಕೆ ಹೇಳ್ತೀವಿ.
45 ವರ್ಷಗಳ ಕಾಲ ಸುದೀರ್ಘ ಒಂದು ವಿಧಾನ ಪರಿಷತ್ ಸದಸ್ಯರಾಗಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಕ್ಕಾಗಿ, ಅದು ಗಿನ್ನಿಸ್ ರೆಕಾರ್ಡ್ ಆಗಿದ್ದರಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಅವ್ರಿಗೊಂದು ಗೌರವ ಸನ್ಮಾನವನ್ನ ಧಾರವಾಡದಲ್ಲಿ 31ಕ್ಕೆ ಅವ್ರಿಗೆ ಆಮಂತ್ರಣ ನೀಡಿದ್ದೇವೆ.
ಸರ್ ಕರಿತಾ ಇದ್ದಾರೆ ಸರ್.
ಇವತ್ತಿನ ಮಟ್ಟನೂ ಅವ್ರು ಬರ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅವರು ಕಾಲ್ ಫ್ರಾಕ್ಚರ್ ಆಗಿ ನಿನ್ನೆ ಅಡ್ಮಿಟ್ ಆಗಿದ್ದಾರೆ. ನಾ ಡಿಸ್ಚಾರ್ಜ್ ಆದ್ರೆ 100ಕ್ಕೆ 100 ಬರ್ತೇವೆ ಅಂತ ಹೇಳಿದ್ದಾರೆ. ಅವರ ಒಂದು ಗೌರವ ಸನ್ಮಾನ ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಖುದ್ದು ಮಹಾಪೌರರು ಹಮ್ಮಿಕೊಂಡಿದ್ದಾರೆ. ಎಲ್ಲ ಮಹಾಪೌರು ಉಪಮಹಾಪೌರ ಸಮಿತಿಯವರು ಅವ್ರನ್ನ ಆಹ್ವಾನ ಮಾಡಿ ಅವರ ಆಮಂತ್ರಣ ನೀಡಿದ್ದೇವೆ. ಈ ಒಂದು ಭವ್ಯ ಇದರೊಳಗೆ ಎಲ್ಲ ಧಾರವಾಡ ನಗರ ಜನತೆ ಪರವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಅವ್ರಿಗೊಂದು ಗೌರವ ಸನ್ಮಾನವನ್ನ ಗೌರವವಾಗಿ ನಾವು ನಡೆಸಿಕೊಡೋದು.
ನೆಕ್ಸ್ಟ್ 31ಕ್ಕೆ ಧಾರವಾಡ.
31
ಇದೇ ಪ್ರೋಗ್ರಾಮ್ ಸರ್, ಸಪ್ರೇಟ್?
ಇದೇ ಪ್ರೋಗ್ರಾಮದ ವೇದಿಕೆ ಮೇಲೆ
ಅಂದ್ರೆ ಅವರು ನಾವು ಮಾತಾಡಿದ್ವಿ, ಸೊ ಬಟ್ ಅವ್ರಿಗೆ ಅದೇ ಕಾಲ್ ಫ್ರ್ಯಾಕ್ಚರ್ ಆಗಿ ಅವರು
ಕಾಲ್ ಫ್ರಾಕ್ಚರ್ ಆಗಿ ಅಡ್ಮಿಟ್ ಆಗಿದ್ದಾರೆ.
ಆರೋಗ್ಯ ಅದಕ್ಕೆ ಹಂಗಾಗಿ ಆರಾಮಾದ್ರ ಬರ್ತೇನೆ ಅಂದಾರ.
ಡಿಸ್ಚಾರ್ಜ್ 30.
ಅದಕ್ಕೆ ಹಂಗಾಗಿ ಅವ್ರು ಬಂದ್ರ ಮಾಡೋದು, ಇಲ್ಲ ಅಂದ್ರ ಅದನ್ನ ನಾವು ನೆಕ್ಸ್ಟ್ ಮಂತ್ ಅಲ್ಲೇ ಅದನ್ನ ಆ ಟೈಪ್ ಮಾಡೋದಂತ ವಿಚಾರ ಮಾಡ್ತೀವಿ.
ಅವ್ರ ಮನೆಗೆ ಹೋಗಿ ತೆರಳಿ ಅಲ್ಲೇ ಗೌರವವನ್ನು ಸಲ್ಲಿಸಿದ್ರು. ಮೊನ್ನೆ 13ನೇ ತಾರೀಕು ಕನ್ನಡ ಪರ ಸಂಘಟನೆಗಳು ಸಭೆ ಆದಕ್ಕೂ ಈ ವಿಷಯ ಪ್ರಸ್ತಾವನೆ ಬಂದಂತ ಸಂದರ್ಭದಲ್ಲಿ ಖುದ್ದು ಮಹಾಪೌರ ಆಯುಕ್ತರು ಹೇಳಿದ್ದಾರೆ, ಏನು ಸರ್ಕಾರದ ಇತ್ತೀಚಿನ ನಿರ್ದೇಶನ ಏನಿದೆಯಲ್ಲ ಅದನ್ನು ಪಾಲನೆ ಮಾಡಲಿಕ್ಕೆ ಎಲ್ಲ ವಲಯ ಕಚೇರಿಗಳಿಗೆ ನಿರ್ದೇಶನ ನೀಡ್ರಿ. ಏನು ಸರ್ಕಾರ ಹೊಸ ಗೈಡ್ಲೈನ್ಸ್ ಏನಿದೆಯಲ್ಲ, 60% ಕನ್ನಡ ಇರಬೇಕು, 40% ಇಂಗ್ಲೀಷ್ ಇರಬೇಕು, ಅದನ್ನ ಅಳವಡಿಸ್ಕೋಬೇಕನ್ನುವಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಅದನ್ನ ಕಾರ್ಯರೂಪಕ್ಕೆ ಪಾಲಿಕೆಯಿಂದ ನಾವು 2 ದಿನಗಳ ಕಾಲ ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಟ್ಟಾರೆ ಈ ಸೆನ್ಸಸ್ ನಲ್ಲಿ ನಮ್ಮ ಅಧಿಕಾರಿಗಳು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ರು ಸಹ ನಮ್ಮ ನಿನ್ನೆ ಸಹ ಅಧಿಕಾರಿಗಳು ಆ ಸಂಪರ್ಕವನ್ನು ಮುಗಿಸಿ ಬಂದು ಈ ಕಾರ್ಯಕ್ರಮ ಮಾಡಿದ್ದಾರೆ.
ಇವರು 9ನೇ ತಾರೀಕಲ್ಲ, 9
ಬೇರೆ ಬೇರೆ ಸಂಘ ಸಂಸ್ಥೆಗಳು ಕನ್ನಡ ಪರ ಇದುರುಗಳು ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಅವಕ್ಕೂ ಸಹ ಈಗ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ ನಮ್ಮ ಸೂರ್ಯಮಠ ನೇತೃತ್ವದಲ್ಲಿ ಕ್ರೀಡಾಕೂಟ ಇದೆ, ಅದಕ್ಕೂ ಸಹ ನಾವು ಪಾಲಿಕೆಯಿಂದ ಸಹಾಯಧನ ಮಾಡ್ತಾ ಇದ್ದೀವಿ.
9ನೇ ತಾರೀಕು
ಮತ್ತೆ ಯಾವ್ದಾದ್ರು ಸಂಘಟನೆಗಳು ಬಂದ್ರೆ ಸಂಯುಕ್ತ ಆಶ್ರಯದಲ್ಲಿ ಹೇಳಿದ್ರು, ಅವ್ರಿಗೂ ಸಹಾಯಧನ ಮಾಡಿ ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇದ್ದೀವಿ.
ಸಂಯುಕ್ತ ಆಶ್ರಯದ ಮಹಾನಗರ ಪಾಲಿಕೆ ಮತ್ತು ಒಲಿಂಪಿಕ್ಸ್.
ಕನ್ನಡ ಪರ ಯಾರಾದ್ರೂ ವಿದ್ಯಾರ್ಥಿ ಸಂಘ ಆಗಲಿ ಇನ್ನಿತರ ಆಗಲಿ ಒಂದು ಚಿಂತನೆ ಸಭೆಗಳನ್ನ ಮಾಡಿ ಅಥವಾ ಒಂದು ವಿಚಾರ ಸಂಕಿರಣಗಳನ್ನ ಮಾಡಿದ್ರೆ ಅದಕ್ಕೂ ಸಹ ನಾವು ಸಹಾಯ ನೀಡ್ತೇವೆ ಅಂತ ಹೇಳಿದ್ವಿ. ಈಗ ಪಾಲಿಕೆಯಿಂದ 2 ದಿನಗಳ ಕಾಲ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಏನು ಪ್ರತಿನಿತ್ಯ ಮಾಡಿದ್ವಿ, ವಿಶೇಷವಾಗಿ ಇವತ್ತು ಸಂಗೀತ ಕನ್ನಡ ಉತ್ಸವ ಅನ್ನುವಂಥ ಕಾರ್ಯಕ್ರಮ ಮತ್ತು ಕನ್ನಡ ಪರ ಹಲವಾರು ಏನು ಸಂಘಟನೆ ಅವ್ರಿಗೂ ಸಹ ವೇದಿಕೆಯನ್ನ ಸ್ಥಳೀಯ ಕಲಾಕಾರರಿಗೂ ಅವಕಾಶ ಕೊಡಲಾಗಿದೆ. ಬೇರೆ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಯಾರಾದರೂ ಕಾರ್ಯಕ್ರಮಗಳನ್ನ ನಾವು ಒಂದು ತಿಂಗಳ ರಾಜ್ಯೋತ್ಸವ ಕುರಿತು ಮಾಡ್ತೇವೆ ಅಂತಂದಾಗ ನಮ್ಮ ಪಾಲಿಕೆಯಲ್ಲಿ ತೀರ್ಮಾನ ತಗೊಂಡು ಅವ್ರಿಗೆ ಸೂಕ್ತವಾದಂತಹ ಸಹಾಯಧನವನ್ನು ನಾವು ಮಾಡ್ತೀವಿ, ನಮ್ಮ ಸಹಕಾರದಿಂದ.
Okay, thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.